ಅಲ್ಲೆಲ್ಲೆಲ್ಲೆಲ್ಲೆ, ಪುಟ್ಟಮಲ್ಲಿ ಮಗಳು ಆಟಾಡವ. ನೋಡಿಲ್ಲಿ, ನಿಮ್ಮ ಅತ್ತೆ, ಪುಟ್ಟಿ ಅತ್ತೆ ನೀನು ಆಟ ಆಡಕ್ಕೆ ಅಂತ ಮ್ಯಾಟ್ ತಂದು ಕೊಟ್ಟಿದ್ದಾಳೆ. ಮ್ಯಾಟಲ್ಲಿ ಏನೇನೋ ಆಟ ಸಾಮಾನ್ಯ ಆಡ್ತಿದಾವೆ, ಆಟಾಡವ. ಅಜ್ಜಿ ಅಜ್ಜಿ, ಹೊಟ್ಟೆ ಹಸಿತಿದೆ, ಏನಾದ್ರೂ ತಿಂಡಿ ಮಾಡ್ಕೊಡು ಅಜ್ಜಿ. ವಾ, ನಾನು ಬಿಸಿ ಇದ್ದೀನಿ ಕಣ್ರೆ ಮಕ್ಕಳ. ನೋಡಿಲ್ಲಿ, ಪುಟ್ಟಮಲ್ಲಿ ಆಗ್ಲಿಂದ ಸಖತ್ತು ಆಟ ಮಾಡ್ತಿದ್ದಾಳೆ. ಪುಟ್ಟಮಲ್ಲಿ ಅಮ್ಮ ಪಿಂಕಿ ಎಲ್ಲ ಆಚೆ ಹೋಗಿದ್ದಾಳೆ ಶಾಪಿಂಗು ಅಂದ್ಬಿಟ್ಟು. ಅದಕ್ಕೆ ಹಠ ಹಠ ಕಂಡ್ರು. ಅದಕ್ಕೆ ಅವಳನ್ನ ಆಟ ಆಡಿಸ್ತಾ ಇಲ್ಲೇ ಕುತ್ಕೊಂಡಿದ್ದೀನಿ. ಹೋಗಲ್ಲಿ ನಿಮ್ಮ ಅಮ್ಮನ್ ಕೇಳೋಗಿ ಏನಾದ್ರೂ ತಿಂಡಿ ಮಾಡ್ಕೊಡಕ್, ನಾನು ಬಿಸಿ ಇದ್ದೀನಿ. ಅಜ್ಜಿ, ಇತ್ತೀಚೆಗಂತೂ ನೀನು ಯಾವಾಗಲೂ ಪುಟ್ಮಲ್ಲಿ ಪಾಪುನೇ ನೋಡ್ಕೊಂತಿರ್ತೀಯ, ನಮ್ ಬಗ್ಗೆ ಗಮನನೇ ಇಲ್ವಲ್ಲ ಅಜ್ಜಿ ನಿನಗೆ? ನನಗೆ ಹೊಟ್ಟೆ ಹಸಿತಿದೆ, ಲಾವಿಶ್ ಪಾಪುಗೂ ಕೂಡ ಹೊಟ್ಟೆ ಹಸಿತಿದೆ, ಏನಾದ್ರೂ ಚರ್ಮೋರಿ ಮಾಡ್ಕೊಡ್ಬೋದು ತಾನೆ? ಯಾವಾಗ ನೋಡಿದ್ರು ಪುಟ್ಮಲ್ಲಿ ಪಾಪುನೇ ನೋಡ್ಕೊಂತಿರ್ತೀಯ, ಅವಳಿಗೆ ಸ್ನಾನ ಮಾಡಿಸ್ತೀಯ, ಅವಳಿಗೆ ಊಟ ಮಾಡಿಸ್ತೀಯ. ಅವಳು ಮಾತ್ರ ನಿನ್ ಮೊಮ್ಮಗಳ? ನಾವೇನ್ ನಿನ್ ಮೊಮ್ಮಕ್ಕಳಲ್ವಾ? ಆ ಇತ್ತೀಚೆಗಂತೂ ಬದಲಾಗಿದೀಯಾ ಬಿಡು ಅಜ್ಜಿ, ಯಾವಾಗ್ಲೂ ಪುಟ್ಮಲ್ಲಿ ಪುಟ್ಮಲ್ಲಿ ಅಂತಿರ್ತೀಯ. ಅಯ್ಯೋ ಚುಪ್ಪಿ, ನೀನು ಎಷ್ಟು ದೊಡ್ಡವಳಾಗಿದ್ಯಾ. ಮನ್ಸ್ ಮಾಡಿದ್ರೆ ಹೋಗಿ ಪೂರಿ, ಆಮೇಲೆ ಕೊತ್ತಂಬರಿ, ಈರುಳ್ಳಿ, ಮೆಣಸಿನ್ಕಾಯಿ, ಟೊಮಾಟೊ, ಆಮೇಲೆ ಒಂಚೂರು ಕ್ಯಾರೆಟ್ ಎಲ್ಲ ಮಿಕ್ಸ್ ಮಾಡ್ಬಿಟ್ಟು ನೀನೇ ಮಾಡ್ಕೋಬೋದಪ್ಪ ಚರ್ಮುರಿನ. ಅಷ್ಟು ದೊಡ್ಡವಳಾಗಿದ್ಯಾ, ಹೋಗು ನೀನೇ ಮಾಡ್ಕೊಡು ಲಾವಿಷ್ಗೆ. ಪಾಪ ಪುಟ್ಮಲ್ಲಿ ಪಾಪ ತುಂಬ ಚಿಕ್ಕವಳು ಕಣೆ ಮರೈತಿ, ಅವಳಿಗೆ ಮಂಡಿಲೂ ಹೋಗಕ್ ಬರಲ್ಲ. ಇವಾಗ ಮಂಡಿಲಿ ಹೋಗೋದನ್ನ ಕಲಿತಿದ್ದಾಳೆ, ಸಣ್ಣವಳಲ್ವಾ? ಸಣ್ಣವಳನ್ನ ಯಾರಾದ್ರೂ ನೋಡ್ಕೋಬೇಕು ಕಣವ ಚುಪ್ಪಿ. ನೀವೇನು ಓಡಾಡ್ತೀರಾ, ತಿಂತೀರಾ, ಕೊಟ್ರೆ ಗಪ ಗಪ ಅಂತ ತಿನ್ ನನಗೆ ಬಿಡ್ದಂಗೆ ತಿಂತೇಗ್ತೀರಾ. ಅಜ್ಜಿ ಅಜ್ಜಿ, ನನಗೆ ಮಾಡಕ್ ಬರಲ್ಲ ಅಜ್ಜಿ ಚರ್ಮುರಿ, ನೀನೇ ಮಾಡ್ಕೊಡಜ್ಜಿ. ಬೇಕಾದ್ರೆ ನಾನು ಮತ್ತೆ ಲಾವಿಶ್ ಸೇರ್ಕೊಂಡು ಪುಟ್ಮಲ್ಲಿ ಪಾಪನ ಸ್ವಲ್ಪ ಹೊತ್ತು ನೋಡ್ಕೊಂತೀವಿ, ಹೆಂಗೆ ಐಡಿಯಾ? ನೀನ್ ಬೇಗ ಹೋಗಿ ಚರ್ಮುರಿ ಮಾಡ್ಕೊಡೆ ಅಜ್ಜಿ. ಬೇಕಾದ್ರೆ ನನ್ನ ಹತ್ರ ಇರೋ ಗೊಂಬೆನೆಲ್ಲ ಪುಟ್ಮಲ್ಲಿ ಕೊಡ್ತೀನಿ. ಲಾವಿಶ್ ಕೂಡ ಒಂದು ಗೊಂಬೆ ಬೇಕಾದ್ರೆ ಪುಟ್ಮಲ್ಲಿ ಕೊಡ್ತಾನೆ. ಕೊಡ್ತೀಯಾ ಅಲ್ವೇನೋ? ಒಂದ್ ಗೊಂಬೆ ನೀನು ಅವಳಿಗೆ ಕೊಡು, ನಾನು ಕೂಡ ಒಂದ್ ಗೊಂಬೆ ಕೊಡ್ತೀನಿ. ಅವಳು ಆಟ ಆಡ್ಲಿ ಬೇಕಾದ್ರೆ ನಮ್ ಗೊಂಬೆಲಿ, ಅಜ್ಜಿ ನಮಗೆ ಚರ್ಮುರಿ ಮಾಡ್ಕೊಡುತ್ತೆ. ನಾವಿಬ್ರು ಅವಳನ್ನ ಸ್ವಲ್ಪ ಹೊತ್ತು ನೋಡ್ಕೊಳ್ಳೋಣ. ಅಜ್ಜಿ, ನಾನು ಬೇಕಾದ್ರೆ ಒಂದ್ ಗೊಂಬೆ ಕೊಡ್ತೀನಿ ಅವಳಿಗೆ. ಸರಿ ಆಯ್ತು, ಇಷ್ಟೆಲ್ಲ ಕೇಳ್ಕಂತಿದ್ದೀರಾ ಅಂದ್ರೆ ಸಖತ್ ಹೊಟ್ಟೆ ಹಸ್ತಿರ್ಬೇಕು, ಹಂಗ್ ಕುಣಿದ್ ಬಂದೀರಾ ಆಚೆ. ಮತ್ತೆ ಇರಿ, ಇವಾಗಲೇ ಒಂಚೂರು ಬೇಗ ಕಡಲೆಪುರಿ ಒಂಚೂರು ಕ್ಯಾರೆಟ್ ಎಲ್ಲ ಹಾಕಿ, ಈರುಳ್ಳಿ ಟೊಮೆಟೊ ಹಾಕ್ಬಿಟ್ಟು ಬೇಗ ಚರ್ಮುರಿ ಮಾಡ್ಕೊಡ್ತೀನಿ. ನೀವಿಬ್ರು ಹೋಗಿ, ಅದೇನೋ ಒಂದೊಂದು ಗೊಂಬೆ ಕೊಡ್ತೀನಿ ಪುಟ್ಮಲ್ಲಿಗೆ ಅಂದ್ರಲ್ಲ, ಬೇಗ ತಗೊಬಂದು ಅವಳಿಗೆ ಕೊಟ್ಟು ಗೊಂಬೆಲಿ ಆಟ ಆಡಿಸ್ತೀರಿ. ಈಗಲೇ ಚರ್ಮುರಿ ಮಾಡ್ಕೊ ಬರ್ತೀನಿ ಆಯ್ತಾ? ಲಾವಿಶ್, ನಾನು ಪುಟ್ಮಲ್ಲಿ ಜೊತೆನೇ ಇರ್ತೀನಿ, ಹೋಗಿ ನೀನ್ ಇವಾಗ ಒಂದು ಗೊಂಬೆ ತಗೋಬಾ. ನೀನ್ ಬಂದ್ಮೇಲೆ ನಾನೊಂದು ಗೊಂಬೆ ತಂದು ಕೊಡ್ತೀನಿ ಅವಳಿಗೆ. ಆಹಾಹಾಹಾ, ಒಳ್ಳೆ ಅಟೆನ್ಷನ್ ಸೀಕರ್ ಆಗ್ಬಿಟ್ಟಿದೀಯ ಇವಾಗ ನೀನೊಳ್ಳೆ. ಅಜ್ಜಿ, ತಮಣಿ ಮಾವ, ನಮ್ಮಮ್ಮ, ನಮ್ಮಪ್ಪ, ಪಿಂಕಿ ಆಂಟಿ ಎಲ್ಲರೂ ಯಾವಾಗಲೂ ನಿನ್ನ ಹೆಸರೇ ಹೇಳ್ತಿರ್ತಾರೆ. ಪುಟ್ಮಲ್ಲಿ ಎಲ್ಲಿ, ಊಟ ಮಾಡಿದ್ಲಾ, ಪಾಟಿ ಮಾಡಿದ್ಲಾ, ನಿದ್ದೆ ಮಾಡಿದ್ಲಾ, ಮಲ್ಗಿದಾಳ, ಎಲ್ಲೋದ್ಲು, ಏನ್ ಮಾಡ್ತಿದ್ದಾಳೆ, ಎದ್ಲಾ, ನಿದ್ದೆ ಮಾಡಿದ್ಲಾ, ಸ್ನಾನ ಮಾಡಿದ್ಲಾ ಅಂತ ಎಲ್ಲರಿಗೂ ನಿಂದೇ ಯೋಚನೆ, ನಿಂದೇ ಭಜನೆ. ಆಹಾ, ಲಾಸ್ಟಿಗೆ ಬಂದ್ರೂ ಒಳ್ಳೆ ಲೇಟೆಸ್ಟ್ ಆಗಿ ಬಂದು ಒಳ್ಳೆ ಹೆಸರು ಮಾಡ್ಕೊಂಡ್ಬಿಟ್ಟಿದೀಯ ಬಿಡು, ಎಲ್ಲರ ಬಾಯಲ್ಲೂ ನಿಂದೇ ಹೆಸರು.
ಅಯ್ಯೋ ಮಾತಾಯಿ, ಅಳ್ಬೇಡ, ಸುಮ್ಮನಿರು. ಇವಾಗ ನೀನೊಂಚೂರು ಅತ್ ಕೂಡ್ಲೆ ಮನೆ ಜನ ಎಲ್ಲ ಅಯ್ಯೋ ಪುಟ್ಮಲ್ಲಿ ಯಾಕೆ ಅಳ್ತಿದ್ದಾಳೆ, ಸಮಾಧಾನ ಮಾಡ್ರು ಅಂತ ಎಲ್ಲರೂ ಓಡ್ ಬಂದ್ಬಿಡ್ತಾರೆ. ಆಹಾ, ಒಂಚೂರು ಅತ್ ಕೂಡ್ಲೆ ಹೆಂಗ್ ಬಂದ್ಬಿಡ್ತಾರೋ ಎಲ್ಲರೂ. ಚುಪ್ಪಿ ಅಕ್ಕ, ನೋಡಿಲಿ, ಗೊಂಬೆ ತಗೋ ಬಂದೆ, ಪುಟ್ಮಲ್ಲಿ ಕೊಡು. ಅಬ್ಬಾ, ಎಷ್ಟು ಚೆನ್ನಾಗಿರೋ ಗೊಂಬೆ ತಂದಿದ್ಯಾ, ಇರು ಕೊಡ್ತೀನಿ ಅವಳಿಗೆ. ತಗೋ, ಈ ಗೊಂಬೆಲಿ ಆಟಾಡು. ಲಾವಿಶ್, ಇವಳನ್ನ ನೋಡ್ಕೊಂತ ಇರು, ನಾನು ಕೂಡ ಒಂದ್ ಸಖತ್ತಾಗಿರೋ ಗೊಂಬೆ ತಗೋ ಬರ್ತೀನಿ. ಕಬರ್ಡಲ್ಲಿ ಇಟ್ಟೀನಿ. ಎಂತ ಗೊಂಬೆ ಅಂದ್ರೆ ನೋಡಿ ಅವಳು ಫುಲ್ ಖುಷಿ ಆಗ್ಬಿಡ್ಬೇಕು. ನನ್ನ ಹತ್ರ ಇರೋ ದೆವ್ವದ ಗೊಂಬೆ ತಂದ್ಕೊಡ್ತೀನಿ, ನೋಡವಳು ಬೆಡ್ಡಲ್ಲಿ ಸುಸ್ಸು ಮಾಡ್ಕೊಬಿಡ್ಬೇಕು. <laughs> ಐ ಪುಟ್ಮಲ್ಲಿ, ನೀನ್ ನನ್ ಗೊಂಬೆ ಇಟ್ಕೊಂಡು ಆಟ ಆಡು ಆಯ್ತಾ? ಈ ಗೊಂಬೆ ನೋಡಿ ಹೆದ್ರುಕೊಂತಿದ್ದೆ ನಾನು. ಲಾವಿಶ್ ಕೂಡ ಈ ಗೊಂಬೆ ನೋಡಿದ್ರೆ ಹೆದ್ರುಕೊಂತಾನೆ. ಇದೊಂಥರ ಏಲಿಯನ್ ಗೊಂಬೆ, ದೆವ್ವದ ತರ ಕಾಣುತ್ತೆ. ಈ ಗೊಂಬೆಲ್ ಆಟ ಆಡಕ್ಕೆ ಎಲ್ಲ ಮಕ್ಕಳಿಗೂ ಹೆದರಿಕೆ ಆಗುತ್ತೆ. ಆದ್ರೆ ಇದನ್ ಪುಟ್ಮಲ್ಲಿ ಕೊಟ್ಬಿಡ್ತೀನಿ, ಅವಳು ಇದ್ರಲ್ಲಿ ಆಟ ಆಡ್ಲಿ, <laughs> ಈ ಗೊಂಬೆ ನೋಡ್ಕೊಂಡು ಹೆದ್ರುಕೊಳ್ಳಿ. ಪುಟ್ಮಲ್ಲಿ ಪಾಪು, ತಗೋ ನಿನ್ಗೋಸ್ಕರ ಸ್ಪೆಷಲ್ ಗೊಂಬೆ. ಈ ಗೊಂಬೆನ ನೀನೇ ಇಟ್ಕೋ, ಇದ್ರ ಜೊತೆ ಆಟ ಆಡು. ಇದ್ರ ಹೆಸರು ಏಲಿಯನ್ ಗೊಂಬೆ ಅಂತ. ಅಯ್ಯೋ ನಿನ್ನ ಅಳ್ಬೇಡ ಕಣೆ, ಸ್ವಲ್ಪ ಸಮಾಧಾನ ಮಾಡ್ಕೋ. ಅಜ್ಜಿ ಚರ್ಮುರಿ ಮಾಡೋವರೆಗೂ ಆದ್ರೂ ಸಮಾಧಾನ ಮಾಡ್ಕೋ. ಚುಪ್ಪಿ, ಲಾವಿಶ್, ಏನಾದ್ರೂ ತಲೆ ಹರಟೆ ಮಾಡಿದ್ರೇನ್ರೋ? ಯಾಕ್ರೋ ಪುಟ್ಮಲ್ಲಿ ಅಳ್ತಿದ್ದಾಳೆ? ಅಜ್ಜಿ, ನಾವಿಬ್ರು ಪುಟ್ಮಲ್ಲಿ ಮುಟ್ಟೇ ಇಲ್ಲ, ತಲೆ ಹರಟೆನೂ ಮಾಡಿಲ್ಲ. ನಾನೊಂದ್ ಗೊಂಬೆ ಕೊಟ್ಟೆ, ಚುಪ್ಪಿ ಅಕ್ಕ ಒಂದ್ ಗೊಂಬೆ ಕೊಟ್ಲು. ಆದ್ರೆ ಅವಳು ಗೊಂಬೆ ಕೊಟ್ಟಿದ್ಕೆ ಅಳ್ತಿದ್ದಾಳೆ ಅಜ್ಜಿ. ನೀನೇನು ಬೇಜಾರ್ ಮಾಡ್ಕೋಬೇಡ, ಅವಳು ಸಮಾಧಾನ ಆಗ್ತಾಳೆ. ಕೊಡು, ನಾವು ಚರ್ಮುರಿ ತಿಂತೀವಿ. ತಗೊಳ್ಳಿ, ಇಬ್ರುವೇ ಚರ್ಮುರಿ ತಿನ್ನಿ. Thanks ಅಜ್ಜಿ ಚರ್ಮುರಿ ಮಾಡಿದ್ಕೆ. ನಾನು ಮತ್ತೆ ಚುಪ್ಪಿ ಅಕ್ಕ ಶೇರ್ ಮಾಡ್ಕೊಂಡು ಚರ್ಮುರಿ ತಿಂತೀವಿ. ನೀನು ಪುಟ್ಮಲ್ಲಿ ಸಮಾಧಾನ ಮಾಡು. ಯವ್ವಾ ದೇವ್ರೆ, ಏನ್ರೋ ಇದು ವಿಚಿತ್ರವಾದ ದೆವ್ವದ ಗೊಂಬೆ ತರ ಐತೆ. ಈ ಗೊಂಬೆ ಯಾರು ಕೊಟ್ಟಿದ್ದು? ಏ ಅಜ್ಜಿ, ಅದ್ ನಂದೇ ಕಣಜ್ಜಿ ಗೊಂಬೆ. ಹಿಂಗೆ ಯಾವ್ದೋ ಒಂದ್ಸಲ ಜಾತ್ರೆಲಿ ಹೋದಾಗ ಕಡಿಮೆ ರೇಟು ಅಂತ ತಗೊಂಡಿದ್ದೆ. ಆಮೇಲೆ ನಾನು ಲಾವಿಶು ಅದನ್ನ ನೋಡೆಲ್ಲ ಹೆದ್ರುಕೊಂತಿದ್ವಿ. ಅದಕ್ಕೆ ಅದನ್ನ ತೆಗೆದು ಕಬೋರ್ಡಲ್ಲಿ ಇಟ್ಟಿದ್ನಾ. ಈಗ ಅದಕ್ಕೆ ಅದನ್ನ ತಂದು ಈ ಪುಟ್ಮಲ್ಲಿ ಕೊಟ್ಟೆ ಆಟ ಆಡು ಅಂತ. ನೋಡಲಿ ಹೆಂಗೆ ಖುಷಿಯಾಗಿದ್ದಾಳೆ ಆ ಗೊಂಬೆ ನೋಡ್ಬಿಟ್ಟು. ಅಯ್ಯೋ ದೇವ್ರೆ, ಈ ಭಯಾನಕ ಗೊಂಬೆ ನೋಡಿ ಖುಷಿಯಾಗಿದ್ದಾಳ, ಅಳುತ್ತಿದ್ದಾಳೆ ಇದನ್ನ ನೋಡ್ಬಿಟ್ಟು. ಥೂ ಥೂ ಥೂ. ಅಯ್ಯೋ ನಿನ್ ಮಕ್ಕರ್ವತ್ತೋಗ ಅಲ್ಲೇ ತಲೆ ಹರಟೆ ಚುಪ್ಪಿ. ಏನೇ ನೀನು ಚರ್ಮುರಿ ಮಾಡ್ಕೊಡಜ್ಜಿ, ಗೊಂಬೆ ಕೊಡ್ತೀನಿ ಅವಳಿಗೆ ಅಂತ ಹೇಳ್ಬಿಟ್ಟು ನನ್ನ ಚರ್ಮುರಿ ಮಾಡಕ್ ಕಳಿಸ್ಬಿಟ್ಟು ಈ ದೆವ್ವದ ತರ ಅದೇನೋ ಏಲಿಯನ್ ತರ ಇರೋ ದೆವ್ವದ ಗೊಂಬೆ ಕೊಟ್ಟಿದೀಯಾ. ನಿನಗೆ ಇದ್ರಲ್ಲಿ ಆಟ ಆಡಕ್ ಹೆದರಿಕೆ ಆಗಿ ಕಬಾಡಲ್ಲಿ ಇಟ್ಟಿದೀಯಾ. ಅಂತ ಗೊಂಬೆ ತಂದು ಎಳೆ ಮಗು ಕೊಟ್ಟಿದೀಯಲ್ಲ, ಪಾಪ ಅವಳು ಹೆದರ್ಕೊಂಡ್ರೆ ರಾತ್ರಿ ಇಡೀ ನಿದ್ದೆನೆ ಮಾಡಲ್ಲ ಗೊತ್ತಾ? ತಲೆ ಹರಟೆಗಳ. ಏ ಅಜ್ಜಿ, ನಾನಂತೂ ಒಳ್ಳೆ ಗೊಂಬೆ ಕೊಟ್ಟಿ ನೋಡಜ್ಜಿ, ಅಲ್ಲಿ ಪಿಂಕ್ ಕಲರ್ ಡಾಲ್ ಕೊಟ್ಟಿದೀನಿ. ಈ ದೆವ್ವದ ಗೊಂಬೆ ನನಗಂತೂ ಹೆದರಿಕೆ, ನಾನಂತೂ ಇದನ್ನ ಮುಟ್ಟಲ್ಲ ಅಜ್ಜಿ, ಚುಪ್ಪಿ ಅಕ್ಕನೇ ಕೊಟ್ಟಿದ್ದು.
ಅಜ್ಜಿ, ಅದೆಲ್ಲ ನನಗೆ ಗೊತ್ತಿಲ್ಲ. ನಾನೇನು ಒಳ್ಳೆ ಗೊಂಬೆ ಕೊಡ್ತೀನಿ ಅಂತ ಹೇಳಿದ್ನ? ಒಂದ್ ಗೊಂಬೆ ಕೊಡ್ತೀನಿ ಅಂತ ಹೇಳ್ದೆ, ಅದಕ್ಕೆ ಒಂದ್ ಗೊಂಬೆ ತಂದ್ಕೊಟ್ಟೆ. ಅವಳು ಹೆದ್ರುಕೊಳಕ್ಕಾದ್ರೆ ಹೆದ್ರುಕೊಳ್ಳಿ, ಖುಷಿಯಾಗಾದ್ರೂ ಆಟ ಆಡ್ಲಿ, ನಂಗೆ ಅದೆಲ್ಲ ಗೊತ್ತಿಲ್ಲ. ನಾನು ಇವಾಗ ಚರ್ಮುರಿ ತಿಂತೀನಿ, ಆ ಗೊಂಬೆನ ಅವಳಿಗೆ ಕೊಡು. ಅವಳಿಗೆ ಬೇಡ ಅಂದ್ರೆ ತಗೊಂಡೋಗಿ ಡಸ್ಟ್ಬಿನಿಗೆ ಬಿಸಾಕು. ಆ ಭಯಾನಕ ಗೊಂಬೆ ನೋಡಿದ್ರೆ ನನಗಂತೂ ಹೆದರಿಕೆ ಆಗುತ್ತಪ್ಪ, ನನಗಂತೂ ಬೇಡ. ನಡಿಯೋ ಲಾವಿಶ್, ನಾನು ನೀನು ಸೇರ್ಕೊಂಡು ಮಜ್ವಾಗ್ ಚರ್ಮುರಿ ತಿನ್ನೋಣ. ಅಯ್ಯೋ ತಲೆ ಆಟಗಳ, ದೆವ್ವದ ಗೊಂಬೆನ ಎಳೆ ಮಗಿ ಕೊಟ್ಬಿಟ್ಟು ನನ್ನ ಹತ್ರ ಮೆಲ್ಲಕ್ ಚರ್ಮುರಿ ಮಾಡಿಸ್ಕೊಂಡು ಹೋದ್ರಾ? ನೋಡಿದ್ರಲ್ಲ ಮರ್ರೆ ಈ ಹುಡುಗರು ತಲೆ ಆಟನ? ಎಳೆ ಮಗುಗೆ ಒಳ್ಳೆ ಏಲಿ ಅಂತರ ಇರೋ ದೆವ್ವದ ಗೊಂಬೆ ಕೊಟ್ಬಿಟ್ಟು ನನ್ನ ಹತ್ರ ಹೆಂಗ್ ಚರ್ಮುರಿ ಮಾಡಿಸ್ಕೊಂಡು ತಿನ್ನಕ್ ಹೋದ್ರು ಅಂತ. ಅಯ್ಯೋ, ಈ ಗೊಂಬೆನ ತಗೊಂಡೋಗಿ ಫಸ್ಟ್ ಕಸದ ತೊಟ್ಟಿಗೆ ಬಿಸಾಕ್ ಬರ್ತೀನಿ. ಈ ಗೊಂಬೆ ನೋಡಿದ್ರೆ ನನಗೆ ರಾತ್ರಿ ಇಡೀ ನಿದ್ದೆ ಬರಲ್ಲ. ಹೆಂಗಿದೆ ನೋಡಿ, ವಿಚಿತ್ರವಾಗಿ ವಿಕಾರವಾಗಿದೆ. ಅಯ್ಯೋ ದೇವ್ರೆ, ಫಸ್ಟ್ ತಗೊಂಡೋಗಿ ಬಿಸಾಕ್ತೀನಿ. ನಿಮಗೆಲ್ಲ ವಿಡಿಯೋ ಇಷ್ಟ ಆಗಿದ್ರೆ, ಅಲ್ಲ ಅಲ್ಲ, ಈ ಗೊಂಬೆ ಇಷ್ಟ ಆಗಿದ್ರೆ ಬೇಗ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಕೂಡ ಮಾಡಿ.